ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಎಲ್ ಬಿ ಕಾಲೇಜು ಸಭಾಂಗಣದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ. ಪ್ರಧಾನ ನ್ಯಾಯಾಧೀಶರಾದ ನಟರಾಜ್ ಅವರ ಮಾತು, ಏಡ್ಸ್ನಿಂದ ದೂರವಿರುವುದಕ್ಕೆ ಚಾರಿತ್ರ್ಯವೇ ಮದ್ದು. ಗಾಂಧಿ ಯುವಜನ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. ಶಾಸಕ ಬೇಳೂರು ಅವರ ಮಾತು, ಸದಾ ನಿಮಗೆ ಕೇಳುತ್ತಿರಲಿ ಕನ್ನಡ ಭಾಷೆಯ ಸದ್ದು. ಡಿಸೆಂಬರ್ ನಾಲ್ಕರಂದು ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ಪ್ರತಿಭಟನೆ. ಉದ್ದೇಶ ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ರಕ್ಷಣೆ ಬೇಕಿದ್ದು. ಏಡ್ಸ್ನಿಂದ ದೂರವಿರುವುದಕ್ಕೆ ಉತ್ತಮ ಚಾರಿತ್ರ್ಯವೇ ಮದ್ದು ಎಂದು ಸಾಗರದ ಪ್ರಧಾನ ಹಿರಿಯ ವ್ಯವಹಾರ ನ್ಯಾಯಾಧೀಶರಾದ ನಟರಾಜ್ ಅವರು ಹೇಳಿದರು. ಕರ್ನಾಟಕ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಐಸಿಟಿಸಿ ವಿಭಾಗ, ಉಪವಿಭಾಗೀಯ ಆಸ್ಪತ್ರೆ ಸಾಗರ, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ ಹಾಗೂ ಸಾಗರದ ವಿವಿಧ ಕಾಲೇಜುಗಳ ಆಶ್ರಯದಲ್ಲಿ ಎಲ್ ಬಿ ಕಾಲೇಜು ಆವರಣದಲ್ಲಿ ಏರ್ಪಡಿಸಿದ್ದ ವಿಶ್ವ ಏಡ್ಸ್ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಪ್ರಸ್ತುತ ದಿನಮಾನದಲ್ಲಿ ಪ್ರತಿ ನೂರು ವ್ಯಕ್ತಿಗಳಲ್ಲಿ ಎರಡು ವ್ಯಕ್ತಿಗಳು ಸೋಂಕಿಗೆ ಬಲಿಯಾಗುತ್ತಿರುವುದನ್ನು ಗಮನಿಸಿ ಸಮಾಜದಲ್ಲಿರುವ ಪ್ರತಿಯೊಬ್ಬ ನಾಗರಿಕರು ಏಡ್ಸ್ನಿಂದ ಹರಡುವ ಮಾರಣಾಂತಿಕ ಕಾಯಿಲೆ ಬಗ್ಗೆ ಗಂಭೀರತೆಯನ್ನು ಅರಿಯಬೇಕು ಮತ್ತು ತಮ್ಮ ಮುನ್ನೆಚ್ಚರಿಕೆಯನ್ನು ಪಡೆದುಕೊಂಡು ಉತ್ತಮವಾದ ಜೀವನ ನಡೆಸಬೇಕು ಎಂದು ಸಲಹೆ ನೀಡಿದರು. ಪ್ರಧಾನ ವ್ಯವಹಾರ ನ್ಯಾಯಾಧೀಶರಾದ ಎಂ ಇ ಮಾದೇಶ್ ಕೂಡ ಮಾತನಾಡಿದರು. ಪ್ರಾಚಾರ್ಯ ಡಾಕ್ಟರ್ ಲಕ್ಷ್ಮೀಶ್ ಅಧ್ಯಕ್ಷತೆ ವಹಿಸಿದ್ದರು. ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಭರತ್, ಸಹಾಯಕ ಅಭಿಯೋಜಕ ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು. ಐಸಿಟಿಸಿ ಆಪ್ತ ಸಮಾಲೋಚಕ ವಿನೋದ್ ಕುಮಾರ್ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಈ ವೇಳೆ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಲಾಯಿತು.
ಕೆಲವು ಟೈಮಲ್ಲಿ ಸೆಕ್ಸು ಏನೋ ಸೆಕ್ಸಲ್ಲಿ ಇನ್ವಾಲ್ವ್ ಆದರೆ ಏಡ್ಸ್ ಬರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಅವ್ರು ಹೇಳ್ತಾರೆ. ಬಟ್ ಕೆಲವು ಸಮಯದಲ್ಲಿ ಏನಾಗ್ತದೆ, ಅವ್ರಿಗೆ ಗೊತ್ತಿಲ್ಲದೇ ಏಡ್ಸ್ ಬರೋ ಬರೋ ಚಾನ್ಸಸ್ ಜಾಸ್ತಿ ಇದೆ. ಹೇಳಿದ್ರು ಯಾವ ಇಂಜೆಕ್ಷನ್ ಅಪ್ಲೈ ಮಾಡಿದ್ರೆ ಗೊತ್ತಿಲ್ಲದ ಏಡ್ಸ್ ಸೋಂಕು ಬರ್ಬೋದು ಅವ್ರಿಗೆ ಅಂತ ಹೇಳಿ. ಬಟ್ ಗೊತ್ತಿದ್ದು ಮಾಡ್ಕೊಳೋದು ಒಂದು, ಗೊತ್ತಿಲ್ಲದೆ ಮಾಡ್ಕೊಳೋದು ಒಂದು. ಬಗ್ಗೆ ಅವ್ರು ಹೇಳಿದ್ರು, ಯಾವ್ದಿಂದ ಹರಡೋದು ಹರಡೋದಿಲ್ಲ ಅಂತ ಸವಿಸ್ತರವಾಗಿ ಹೇಳಿದ್ರು. ಅವ್ರು ಊಟ ಮಾಡೋದ ಬರೋದಿಲ್ಲ, ಸಲವೆಯಿಂದ ಬರೋದಿಲ್ಲ, ಇನ್ನೊಂದಿಂದ ಬರೋದಿಲ್ಲ ಅಂತ ಹೇಳಿದ್ರು. ಬಟ್ ಯಾವರಿಂದ ಬರ್ತದೆ ಅಂತ ಕೂಡ ಅವ್ರು ಹೇಳಿದ್ರು. ಬ್ರೆಸ್ಟ್ ಫೀಡಿಂಗ್ ಇಂದ ಬರ್ಬೋದು, ಇಲ್ಲ ಸ್ಪರ್ಮ್ಸ್ ಇಂದ ಬರ್ಬೋದು ಅಂತ ಕೂಡ ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಇಷ್ಟಿದ್ರೆ ಕೂಡ ಮನುಷ್ಯ ಅದ್ರ ಬಗ್ಗೆ ಜಾಗರೂಕತೆ ತಗೋತಾ ಇರಲಿಲ್ಲ. ಆದ್ರೆ ಈಗ ನನಗೆ ದುರದೃಷ್ಟ ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸಲೀಮಾ ಕಾಮಿಯಿಂದ ಸ್ವಲ್ಪ ಜಾಸ್ತಿ ಇದಾಗ್ತಾ ಇದೆ ಎಚ್ ಐ ವಿ. ಹಾಗಾಗಿ ಇಲ್ಲದ್ರೆ ಗಂಡು ಮಕ್ಕಳು ಕೂಡ ಪ್ರತಿಯೊಂದು ಯೋಚನೆ ಮಾಡಬೇಕು. ಇದು ನಾನು ಯೋಚನೆ ಇನ್ನೊಂದು ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ಇದು ಬರೀ ಟೌನ್ ಲಿಮಿಟ್ಸ್ ಅಲ್ಲಿ ಆಗ್ತಾ, ಸಿಟಿ ಲಿಮಿಟ್ಸ್ ಅಲ್ಲಿ ಆಗ್ತಾ ಇದೆಯಾ ಅಂತ ಬೇಕಾದ್ರೆ ರೇಷಿಯೋನ ಡಾಕ್ಟರ್ಸ್ ಬಗ್ಗೆ ಕೇಳ್ಕೊಳ್ಳಿ. ಬಹುಶಃ ರೇಷಿಯೋ ಅವ್ರು ಹೇಳಿಲ್ಲ. ಈ ರೇಷಿಯೋದಲ್ಲಿ ಜಾಸ್ತಿ ಆಗ್ತಾ ಇರೋದು ಹಳ್ಳಿ ಕಡೆಯಿಂದ ಜಾಸ್ತಿ ಆಗ್ತಾ ಇದೆ, ಹಳ್ಳಿಯಲ್ಲಿ ತುಂಬಾ ಸ್ಪ್ರೆಡ್ ಆಗ್ತಾ ಇದೆ ಇದು. ಹಾಗಾಗಿ ಒಬ್ಬ ಪ್ರತಿಯೊಬ್ಬರು ಕೂಡ ನಾವು ಯೋಚನೆ ಮಾಡಬೇಕು, ನಮ್ಮ ಲೈಫಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ನಾವು ಮಾಡ್ತಾ ಇರೋದು ಮುಂದಕ್ಕೆ ನಮ್ಮ ಒಳ್ಳೇದಾ ಇಲ್ವಾ ಅಂತ ಹೇಳಿ. ಹಾಗಾಗಿ ಪ್ರತಿಯೊಬ್ಬರು ಅಷ್ಟೇ, ಅವ್ರ ತಮ್ಮ ಆಗ್ಲಿ, ಅಣ್ಣ ಆಗ್ಲಿ, ಮನೇಲಿ ಮಕ್ಕಳಾಗ್ಲಿ, ಎಲ್ಲಿ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿ ಪ್ರತಿಯೊಬ್ಬರು ನಾವು ಮಾನಿಟರಿಂಗ್ ಮಾಡಿದ್ರೆ ಬಹುಶಃ ಈ ಸಲಿಂಗಕಾಮಿ ಏನಿದೆ, ಸಲಿಂಗಕಾಮಿಯಿಂದ ಈ ಏಡ್ಸ್ನ ಪ್ರಕರಣಗಳು ಹೆಚ್ಚಾಗೋದನ್ನ ನಾವು ಖಂಡಿತ ನಾವು ಕಮ್ಮಿ ಮಾಡ್ಬೋದು. ಮತ್ತೆ ಇನ್ನೊಂದು ನಾನು ಏನ್ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಡ್ರಗ್ಸ್, ಈ ಡ್ರಗ್ಸ್ ಇಂದ ಒಂದೇ ಇಂಜೆಕ್ಷನ್ ಅಪ್ಲೈ ಮಾಡೋದ್ರಿಂದ ಎಚ್ ಐ ವಿ ಏಡ್ಸ್ ಬರ್ತಾ ಇದೆ, ಎಚ್ ಐ ವಿ. ಸೊ ಈ ಎಚ್ ಐ ವಿಗಳಿಗೆ ಸಾಕಷ್ಟು ಜನ ಟಾರ್ಗೆಟ್ ಮಾಡ್ತಾರೆ ಯಾರನ್ನ, ಈ ಕಾಲೇಜ್ ಮಕ್ಕಳನ್ನ.
So ಏ drugs is an easy business. ಕೆಲವು ಡ್ರಗ್ಸ್ ಪೆಡ್ಲರ್ಸ್ ಏನಿದ್ದಾರೆ, ಅವ್ರು ದುಡ್ಡು ಮಾಡೋಕ್ಕೆ ಬೇಕು ಅವರಿಗೆ. ಅವ್ರು ದುಡ್ಡು ಮಾಡೋದಕ್ಕೆ ಏನೇ ಮಾಡ್ತಾರೆ, ಈಸಿಯಾಗಿ ಯಾರು ಇದಕ್ಕೆ ಬೀಳ್ತಾರೆ ಅಂತ ಹೇಳಿದ್ರೆ, ಈ ಕಾಲೇಜ್ ಮಕ್ಳು ಏನಿದ್ದಾರೆ, not even A college ಮಕ್ಕಳು, ಫ್ರಮ್ I think ನನ್ನ ಪ್ರಕಾರ ಏಳನೇ ಕ್ಲಾಸ್ ಮಕ್ಕಳಿಂದ ಟಾರ್ಗೆಟ್ ಮಾಡ್ತಾರೆ ಅವರು.
ನಮ್ಮ ಕನ್ನಡ ಭಾಷೆ ಉಳಿದರೆ ಅದರ ಜೊತೆಗೆ ನಮ್ಮ ಸಂಸ್ಕೃತಿಯೂ ಉಳಿಯಲಿದೆ. ಹಾಗಾಗಿ ಮನೆಯಲ್ಲಿ ಇಂಗ್ಲಿಷ್ ವ್ಯಾಮೋಹಕ್ಕಿಂತ ಕನ್ನಡ ಭಾಷೆಯತ್ತ ಮಕ್ಕಳು ಹೆಚ್ಚು ಗಮನ ಹರಿಸುವಂತೆ ಮಾಡಿ ಎಂದು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಗಾಂಧಿನಗರ ಯುವಜನ ಸಂಘವು ಸಂಗೊಳ್ಳಿ ರಾಯಣ್ಣ ರಂಗಮಂದಿರದಲ್ಲಿ ಏರ್ಪಡಿಸಿದ್ದ ಕನ್ನಡ ರಾಜ್ಯೋತ್ಸವ ಮತ್ತು ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಊರಿನ ಇಂತಹ ಸಂಘ ಸಂಸ್ಥೆಗಳು ಭಾಷೆ ಮತ್ತು ಸಂಸ್ಕೃತಿ ಉಳಿಸುವುದಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಅದಕ್ಕಾಗಿ ಅನೇಕ ವರ್ಷದಿಂದ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರುವುದು ಕೂಡ ಹೆಮ್ಮೆಯ ವಿಷಯ ಎಂದು ಹೇಳಿದರು. ಗಾಂಧಿನಗರ ಯುವಜನ ಸಂಘದ ಅಧ್ಯಕ್ಷ ಕೆಜಿ ಸಂತೋಷ್ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭಾ ಸದಸ್ಯ ಗಣಪತಿ ಮಂಡಗಳಲೆ, ಭಾವನಾ ಪ್ರಕಾಶ್, ಎಂಎನ್ ವೆಂಕಟೇಶ್, ರಾಮಣ್ಣ, ಶಿವು, ದಿನೇಶ್, ಧರ್ಮರಾಜ್ ಮತ್ತಿತರರು ಹಾಜರಿದ್ದರು. ರಂಗೋಲಿ ಸೇರಿದಂತೆ ವಿವಿಧ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ನೀಡಲಾಯಿತು. ನಂತರ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ಸಾಗರ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಇಸ್ಕಾನ್ ಸಂತ ಚಿನ್ಮಯ್ ಕೃಷ್ಣದಾಸ್ ಪ್ರಭು ಅವರನ್ನು ಬಂಧಿಸಿರುವುದನ್ನು ವಿರೋಧಿಸಿ ಡಿಸೆಂಬರ್ ನಾಲ್ಕರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಗಣಪತಿ ದೇವಸ್ಥಾನದಿಂದ ಪ್ರತಿಭಟನಾ ಮೆರವಣಿಗೆ ಹೊರಡಲಿದೆ. ಇದರಲ್ಲಿ ಸಾಗರ, ಹೊಸನಗರ, ಸೊರಬ, ಶಿಕಾರಿಪುರ ತಾಲೂಕಿನ ಹಿಂದೂಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ಹಿತರಕ್ಷಣಾ ಸಮಿತಿ ತಿಳಿಸಿದೆ. ನಮಸ್ಕಾರ.